ಹಂಗೆ ಹೇಳೋದು ಸರ್.
ಯುಗ ಯುಗಾದಿ ಕಳೆದರೂ ಯುಗಾದಿ ಮುರಳಿ ಬರುತ್ತದೆ. ಹೊಸ ಹರ್ಷಕ್ಕೆ ಹೊಸ ವರ್ಷವ ಹೊಸದು ಹೊಸದು ತರುತ್ತದೆ.
ಹೊಸ್ಕೊಂಡ್ ಹೊಸ್ಕೊಂಡ್ ಬರ್ತಿದೆ, ಹೊಸ್ಕೊಂಡ್ ಹೊಸ್ಕೊಂಡ್ ಬರ್ತಿದೆ. ನಾನು ಅದನ್ನ ಕಲ್ತಿದ್ದೀನಿ ಸಾಂಗ್, ಬಟ್ ನಾನು ಇವಾಗ ಫಾರಿನ್ ಅಲ್ಲಿ ಸೆಟ್ಲ್ ಆಗಿದ್ದೀನಿ ಅಲ್ಲ, ಸ್ವಲ್ಪ ಮಾತು ಕಷ್ಟ.
ಸರಿವಾ, ನನಗೆ ಭಾಳ ಟೈಮ್ ನನಗೆ.
ಓಕೆ ಸರ್, ಬನ್ನಿ, ನಮ್ದು ಹಾಟ್ ಸೆಟ್ ನಿಮ್ಗೋಸ್ಕರ ಕಾದಿದೆ, ಕಾದು ಕೆಂಡ ತರ ಆಗಿದೆ, ಕುತ್ಕೊಳ್ಳಿ.
ನಾನೇ ಹಾಟಿನ ಮಗ, ಇನ್ಯಾವ ಹಾಟ್ ಸೆಟ್ ಆತ.
ಬಿಡಿ, ನೀವು ಉತ್ತರ ಕರ್ನಾಟಕದವರು ಫುಲ್ ಹಾಟ್ ನೀವು, ನಂಗೆ ಗೊತ್ತು ಎಲ್ಲ.
ಹಾ, ನಾನು ಯಾವನಿಗೆ ಕೇರ್ ಮಾಡೋ ಮಗ ಅಲ್ಲ ನಾನು.
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಅಲ್ಲಿ ಅಲ್ಲಿ. ಸರ್ ಸ್ವಾಗತ ಸರ್, ನಿಮ್ಗೆ ಸ್ವಾಗತ ನಮ್ದು ಕಾರ್ಯಕ್ರಮಕ್ಕೆ ನಿಮ್ಗೆ. ಅಂಡ್ ನನಗೆ ಇದೊಂದು ಫಸ್ಟ್ ಒಂದು ಪರ್ಸನಲ್ ಪ್ರಶ್ನೆ ನನ್ಗೆ ಕೇಳ್ತಾ ಇದ್ದೀನಿ ಸರ್. ಇವಾಗ ನೀವು ಹೂ ಪಕ್ಷದಲ್ಲಿ ಇದ್ಬಿಟ್ಟು ಹೂ ಪಕ್ಷದವ್ರಿಗೆ ಅಷ್ಟು ಟಾಂಗ್ ಕೊಡ್ತೀರಲ್ಲ ಸರ್, ಯಾಕೆ ಸರ್?
ಏ, ಯಾಕೆ ಟೈಮ್ ಕೊಡ್ತೀನಿ? ನ್ಯಾಯ ಕೇಳಕತ್ತೀನಿ ನಾನು. ನಾನೊಬ್ಬ ಸೀನಿಯರ್ ಅದಾನೆ, ಸಿಎಂ ಕ್ಯಾಂಡಿಡೇಟ್ ಅದೇನಿ. ನಾ ಸಿಎಂ ಕ್ಯಾಂಡಿಡೇಟ್ ಆಗಿ ಕೇಳೋದ್ರಲ್ಲಿ ತಪ್ಪೇನೈತಿ?
ಅಲ್ಲ, ಇವಾಗ ಹೂ ಪಕ್ಷದವ್ರು ಎಲ್ಲರೂ ನಿಮ್ಮನ್ನ ಉಚ್ಚಾಟನೆ ಮಾಡ್ಬಿಟ್ರೆ?
ಯಾರು ಉಚ್ಚಾಟನೆ ಮಾಡೋರು? ಯಾರ ಉಚ್ಚಾಟ ಮಾಡಂಗಿಲ್ಲ ನನ್ನ. ನಾನು ಉತ್ತರ ಕರ್ನಾಟಕ ಹುಲಿ ಅದೀನಿ, ಸಿಎಂ ಕ್ಯಾಂಡಿಡೇಟ್ ಅದೀನಿ.
ಅಲ್ಲ, if in case ಅವರು ಉಚ್ಚಾಟನೆ ಮಾಡ್ಬಿಟ್ರೆ ನೀವು ಯಾವ ಪಕ್ಷಕ್ಕೆ ಹೋಗ್ತೀರಾ?
ನೋಡ್ಬೆ, ಕೈ ಪಕ್ಷದವ್ರು ನಾನು ಕರೆಯಂಗಿಲ್ಲ.
ಹೋ.
ಅವ್ರು ಕರೆದ್ರು ನಾನು ಹೋಗಂಗಿಲ್ಲ. ಇನ್ನು ತೆನೆ ಪಕ್ಷ ಹೊತ್ಕೊಂಡು ನಾನು ಓಡಾಡಂಗಿಲ್ಲ, ಅದನ್ನು ಹೊರಂಗಿಲ್ಲ. ಇನ್ನ ನಮ್ಮ ಹೂ ಪಕ್ಷದಲ್ಲಿ ನಮ್ಮನ್ನ ಇರಕ್ ಬಿಡಂಗಿಲ್ಲ.
ಓ ಶಿಟ್, ದೊಡ್ಡ ಮಾದನೆ.
ಆದ್ರೂ ನಾನು ದೊಡ್ಡವಾದನೆ. ನಾನು ಯಾರಿಗೂ ಎದುರ ಮಗ ಅಲ್ಲ, don't care.
ನೀವು ಯಾರಿಗೂ ಕೇರೆ ಮಾಡಲ್ಲ ಅಲ್ಲ?
ಕೇರ್ ಮಾಡೋ ಮಗ ಅಲ್ಲ.
ಎಸ್, ಗೊತ್ತ.
ನಂದೇ ಪಕ್ಷ ಐತಿ, ನಾನೇ ಪಕ್ಷದಲ್ಲಿ ಇರ್ತೀನಿ, ನಾನೇ ಸಿಎಂ ಆಗ್ತೀನಿ.
ಹೋ, ಫಸ್ಟ್ ಕ್ವಶನ್ ಸುಮ್ಮನೆ ಕ್ಯಾಶುಯಲ್ ಆಗಿ ಕೇಳ್ತೀನಿ, ಅದನ್ನ ಕೇಳೋಣ.
ಏನ್ ಅಕೌಂಟ್ನಾಗ ಅಮೌಂಟ್ ಇಲ್ಲ?
ಅಲ್ಲ, ಅಮೌಂಟ್ ಇದೆ, ಅದು ಆಮೇಲೆ ಕೇಳಲ್ಲ. ಇದು ಸ್ವಲ್ಪ ನಮ್ಗೆ ನಿಮ್ಗೆ
ಹಾ, ಏ ಪರ್ಸನಲ್ ಎಲ್ಲ ಕೇಳಬೇಡ ಬೇ.
ಇದು ಅಲ್ಲ, ಹಂಗಲ್ಲ ಸರ್. ಇವಾಗ ನಿಮ್ಮ ಪ್ರಕಾರ ಬೆಸ್ಟ್ ಮುಖ್ಯಮಂತ್ರಿ ಯಾರು?
ನನ್ನ ಪ್ರಕಾರ ಬೆಸ್ಟ್ ಮುಖ್ಯಮಂತ್ರಿ ಇವತ್ತಿರವ್ರ.
ಹೌದಾ?
ಹಾ, ಒಳ್ಳೆ ಬೆಸ್ಟ್ ಮನುಷ್ಯ ಅದಾನ ನೋಡಿ.
ಓ
5 ವರ್ಷ ಅವನೇ ಮುಖ್ಯಮಂತ್ರಿ ಆಗಿದ್ದ, ಈಗ 5 ವರ್ಷ ಅವನೇ ಮುಖ್ಯಮಂತ್ರಿ ಆಗಿರ್ತಾನ.
ಓ,
ಬೆಸ್ಟ್.
ಅಲ್ಲ ಸರ್, ನಿಮ್ ಪಕ್ಷದಲ್ಲಿ ಇದ್ಕೊಂಡು ನೀವು ಹಂಗೆಲ್ಲ ಹೇಳ್ತೀರಲ್ಲ,
ಏ, ಯಾವ ಪಕ್ಷದಲ್ಲಿ ಇದ್ರೆ ಏನಬೇ? ನಮ್ಮ ಪಕ್ಷದಲ್ಲಿ ಯಾವ ಸಿಎಂ ಕ್ಯಾಂಡಿಡೇಟ್ ಇಲ್ಲ ನನ್ ಬಿಟ್ರೆ.
ನಿಜ ಹೇಳ್ಬೇಕು. ಓ, ನೀವು ಸೇಮ್ ಆಗ್ತೀರಾ?
ಹಾ, ಮತ್ತೆ ನಾನೇ ಅಧ್ಯಕ್ಷನ, ನಾನೇ ಸಿಎಂ. ನನ್ ಬಿಟ್ರೆ ಯಾರು ಎಲಿಜಿಬಲ್ ಇಲ್ಲ ನೋಡು. ಯಾವ ಪಕ್ಷ ಆದ್ರೇನು, ಅವ್ರು ಯಾರು ಆ ಪಕ್ಷದಲ್ಲಿ ನಿಂತಾರೆ ಅವ್ರು ನಮ್ಗೆ ಗೊತ್ತಿಲ್ಲ. ನಮ್ಮ ಪಕ್ಷದಾಗ ಯಾರು ಇಲ್ಲ ನನ್ ಬಿಟ್ರೆ.
Okay okay sir, thank you sir, thank you so much. ತುಂಬಾ ಚೆನ್ನಾಗಿ ಆನ್ಸರ್ ಹೇಳಿದ್ರಲ್ವಾ. ಅಂಡ್ ನಿಮ್ಮ ಇವಾಗ ನಾವು ಅಮೌಂಟ್ಗೆ ಆಡೋದು. ಓಕೆ, ಫಸ್ಟ್ ಕ್ವಶನ್ ಇದೇನು 10,000 ರೂಪಾಯಿ ಇದೆಯಾ?
ಹಾ, ಕೇಳ್ರಿ.
ಓಕೆ, ಫಸ್ಟ್ ಕ್ವಶನ್ 10,000 ರೂಪಾಯಿಗೆ ಇಲ್ಲಿದೆ. ತುಂಬಾ ತುಂಬಾ ನಿಮ್ಗೋಸ್ಕರ ಯಾಕಂದ್ರೆ ನೀವು ಫಸ್ಟ್ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀರಾ. ಮೊಟ್ಟೆ ಇಡದ ಪಕ್ಷಿ ಯಾವುದು? I mean ಯಾವ ಪಕ್ಷಿ ಮೊಟ್ಟೆ ಇಡಲ್ಲ? ಆಪ್ಷನ್ ಎ ಕಾಗೆ, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಗೂಬೆ, ಆಪ್ಷನ್ ಡಿ ಮೆನ್ ಪಕ್ಷಿ. ಹೇಳಿ ಸರ್, ಯಾವುದು ಪಕ್ಷಿ ಮೊಟ್ಟೆ ಇಡಲ್ಲ ಹೇಳಿ ಸರ್.
ಮಗ ಮಗ,
ಅಯ್ಯೋ
ಮೊಟ್ಟೆ ಆಚೆಯಿಂದ ಹೊಡೆದ್ರೆ ಆಮ್ಲೆಟ್ ಆಗುತ್ತೆ ಮಗ, ಒಳಗಡೆಯಿಂದ ಬಂದ್ರೆ ಮರಿ ಆಗುತ್ತೆ ಮಗ. ನೀನು ಮರಿ ಆಗ್ಬೇಕು ಮಗ.
ಕೊಲೆ ಆಗ್ತೀಯ ಮಗ ನೀನ್ ಇವತ್ತು, ಕೊಲೆ ಆಗ್ತೀಯ ನೀನು.
ಯಾರಬೇನು?
ಏನು ಸರ್, ನೀವೇ ಹೋಗ್ತಾ ಏನಾದ್ರೂ ಹೇಳಿ ಹೋಗಿ ಸರ್ ನೀವು.
ಏನ್ ಮಂಗ ಮಾಡ್ಲಿಕತ್ತಾನ?
ಸಾಕಾಗಿದೆ ಸರ್ ನನ್ಗೆ.
ಏನ್ ಮೊಟ್ಟೆ ಆಮ್ಲೆಟ್ ಆಮ್ಲೆಟ್ ಮೊಟ್ಟೆ ಅಂತ ಕನ್ಫ್ಯೂಸ್ ಮಾಡ್ಲಿಕತ್ತಾನ?
ಯಪ್ಪ, ನಂಗೆ ಸಾಕಾಗಿ ಹೋಯ್ತು ನಂಗೆ. ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.